ಚಿಕ್ಕ ವಯಸ್ಸಿನಲ್ಲಿ ಮದುವೆ, 5 ವರ್ಷ ಸಂಸಾರ, ತವರು ಮನೆಗೆ ಹೋದವಳನ್ನ ಕರೆದುಕೊಂಡು ಬಂದು ಹತ್ಯೆ. 19 ದಿನದ ನಂತರ ಬಯಲಾಯ್ತು ಕಾವ್ಯಾಳ ಕೊಲೆ ರಹಸ್ಯ. ಆಕೆ ಇನ್ನೂ ಬಾಳಿ ಬದುಕಬೇಕಿದ್ದ ಹೆಣ್ಣು ಮಗಳು. ಜೀವನದಲ್ಲಿ ಸಾಕಷ್ಟು ಕನಸು ಕಂಡು ಬದುಕು ರೂಪಿಸಿಕೊಳ್ತಿದ್ಲು. ಮದುವೆಯ ವಯಸ್ಸು ದಾಟುವ ಮುನ್ನವೇ ಮನೆಯವರ ಬಯಕೆಯಂತೆ ಕುತ್ತಿಗೆ ತಗ್ಗಿಸಿ ತಾಳಿ ಕಟ್ಟಿಸಿಕೊಂಡಿದ್ಲು. ಆರಂಭದಲ್ಲಿ ಎಲ್ಲವೂ ಚೆನ್ನಾಗಿಯೇ ಸಾಗ್ತಿತ್ತು. ಇವರ ಮುದ್ದಾದ ಸಂಸಾರಕ್ಕೆ ಒಂದು ಮಗು ಕೂಡ ಇತ್ತು. ಗಂಡ ಮಗು ಅಂತ ಇದ್ದಿದ್ರಲ್ಲಿ ಸುಖ ಸಂಸಾರ ಸಾಗಿಸ್ತಾ ಇದ್ಲು. ಆದ್ರೆ ಗಂಡನ ಮನೆಯಲ್ಲಿ ಬದುಕಿನ ಬಂಡಿ ಸಾಗಬೇಕಿದ್ದ ಕಾವ್ಯ Kodaganur ಕೆರೆಯಲ್ಲಿ ಹೆಣವಾಗಿ ಪತ್ತೆಯಾಗಿದ್ದಾಳೆ. ಗೋಣಿ ಚೀಲದಲ್ಲಿ ಕೊಳೆತ ಶವವಾಗಿ ಪತ್ತೆಯಾಗಿದ್ದಾಳೆ. ಎಸ್, ಇದು davanagere ತಾಲೂಕಿನ Kodaganur ಕೆರೆ. ಇದೇ ಕೆರೆಯಲ್ಲಿ ಕಾವ್ಯಾಳ ಶವ ಸಿಕ್ಕಿದೆ. ಕಸ ಕಡ್ಡಿ ತುಂಬಿ ಎಸೆದಿರುವಂತೆ ಕಾವ್ಯಾಳ ಶವವನ್ನ ಗೋಣಿ ಚೀಲದಲ್ಲಿ ತುಂಬಿ ಎಸೆಯಲಾಗಿದೆ. ಸುಮಾರು 19 ದಿನಗಳ ಕಾಲ ಕಾವ್ಯಾಳ ಶವ ಈ ಕೆರೆಯೊಳಗೆ ಕೊಳೆತು ಹೋಗಿದೆ. ಕೊನೆಗೂ ಪೊಲೀಸರು ಆಗಮಿಸಿ ಕಾವ್ಯಾಳ ಶವ ತೆಗೆಸಿ ಜಿಲ್ಲಾಸ್ಪತ್ರೆಯಲ್ಲಿ ಪೋಸ್ಟ್ ಮಾರ್ಟಂಗೆ ಕಳುಹಿಸಿದ್ದಾರೆ. ಅಷ್ಟಕ್ಕೂ ಕಾವ್ಯಾನ ಕೊಂದಿದ್ದು ಯಾರು, ಯಾವ ಕಾರಣಕ್ಕಾಗಿ ಕೊಲೆ ಮಾಡಿ Kodaganur ಕೆರೆಗೆ ತಂದು ಎಸೆದ್ರು ಅನ್ನೋದೇ ಇಂಟ್ರೆಸ್ಟಿಂಗ್. ಅಂದಹಾಗೆ ಇಲ್ಲಿ ಗೋಣಿ ಚೀಲದಲ್ಲಿ ಹೆಣವಾಗಿ ಬಿದ್ದಿರೋ ಯುವತಿಯ ಹೆಸರು ಕಾವ್ಯ. ಮೂಲತಃ ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ಸಾಸಲುಹಳ್ಳ ಗ್ರಾಮದ ಕಾವ್ಯ ಸುಮಾರು 5 ವರ್ಷದ ಹಿಂದೆ ಹೊಳಲ್ಕೆರೆ ತಾಲೂಕಿನ ಕಾಗಳಗೆರೆ ಗ್ರಾಮದ ನಿವಾಸಿ ಸಚಿನ್ ಜೊತೆ ವಿವಾಹವಾಗಿದ್ಲು. ಮನೆಯವರ ನಿಶ್ಚಯದಂತೆ ಸಚಿನ್ ಜೊತೆ ಸಪ್ತಪದಿ ತುಳಿದಿದ್ಲು. ಅವರ ಮುದ್ದಾದ ಸಂಸಾರಕ್ಕೆ ಒಂದು ಮಗು ಕೂಡ ಇತ್ತು. ಆರಂಭದಲ್ಲಿ ಎಲ್ಲವೂ ಚೆನ್ನಾಗಿಯೇ ಸಾಗ್ತಿತ್ತು. ಆದ್ರೆ ಅವಳೊಬ್ಬಳ ಎಂಟ್ರಿ ಕಾವ್ಯಾಳ ಸಂಸಾರವನ್ನೇ ಅಲ್ಲೋಲ ಕಲ್ಲೋಲ ಆಗಿಸಿತ್ತು ಎನ್ನಲಾಗಿದೆ. ಕಾಗಳಗೆರೆ ಸಚಿನ್ ಕಾವ್ಯಾಳನ್ನ ಇಷ್ಟಪಟ್ಟೆ ಮದುವೆಯಾಗಿದ್ದ. ಚೆನ್ನಾಗಿಯೇ ನೋಡಿಕೊಳ್ತಿದ್ದ. ಇದ್ದಿದ್ರಲ್ಲಿ ಸುಖ ಸಂಸಾರವನ್ನ ಸಾಗಿಸ್ತಿದ್ದ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಸಚಿನ್ ಮತ್ತು ಕಾವ್ಯ ನಡುವೆ ಭಿನ್ನಾಭಿಪ್ರಾಯ ಉಂಟಾಗಿದೆ. ಸಣ್ಣ ಸಣ್ಣ ವಿಷಯಕ್ಕೆ ಜಗಳ ನಡೆದಿದೆ. ಕೆಲವು ಸಲ ಹೊಡೆದಾಟವೂ ಆಗಿದೆಯಂತೆ. ಇದಕ್ಕೆಲ್ಲ ಕಾರಣ ಅವಳೊಬ್ಳು.
ಸಚಿನ್ ಕಾವ್ಯ ದಾಂಪತ್ಯಕ್ಕೆ ಚೈತ್ರ ಎಂಟ್ರಿ. ಪ್ರೇಯಸಿಗಾಗಿ ಹೆಂಡತಿಗೆ ಕೈಕೊಟ್ಟ ಪತಿ. ಸಚಿನ್ಗೆ davanagere ತಾಲೂಕಿನ ಕಡ್ಲೆಬಾಳು ಗ್ರಾಮದ ನಿವಾಸಿ ಚೈತ್ರ ಜೊತೆ ಸಂಬಂಧ ಇತ್ತಂತೆ. ಆಕೆಯನ್ನ ಮದುವೆಯೂ ಆಗಿದ್ದಾನೆ ಎಂದು ಹೇಳಲಾಗ್ತಿದೆ. ಆದ್ರೆ ಸಚಿನ್ ಮತ್ತು ಚೈತ್ರ ಸಂತೋಷದಿಂದ ಇರೋಕೆ ಪತ್ನಿ ಕಾವ್ಯ ಅಡ್ಡಿಯಾಗಿದ್ಲು ಅನ್ನೋದು ವಿಷಯ. ಹಾಗಾಗಿಯೇ ಕಾವ್ಯಾಳಿಗೆ ಡಿವೋರ್ಸ್ ಕೊಟ್ಟು ಬಿಡೋಣ ಅಂತ ಸಚಿನ್ ನಿರ್ಧರಿಸಿ ಮನೆಯಲ್ಲಿ ಖ್ಯಾತೆ ತೆಗೀತಿದ್ನಂತೆ. ಅಷ್ಟೊತ್ತಿಗಾಗ್ಲೇ ಸಚಿನ್ ಚೈತ್ರ ವಿಚಾರ ಕಾವ್ಯಾಳಿಗೂ ಗೊತ್ತಾಗಿ ಡಿವೋರ್ಸ್ ಕೊಡಲ್ಲ ಅಂತ ಗಲಾಟೆ ಮಾಡ್ತಿದ್ಲಂತೆ. ಇದಕ್ಕೆ ಗಲಾಟೆಯಲ್ಲಿ ಕಾವ್ಯ ತವರು ಮನೆ ಬಿಟ್ಟು ಗಂಡನ ಮನೆಗೆ ಹೋದ್ಲಂತೆ. ಕಳೆದ 5 ವರ್ಷಗಳಿಂದ ಸಚಿನ್ ಜೊತೆ ಸಂಸಾರ ಮಾಡ್ತಿದ್ದ ಕಾವ್ಯಾಗೆ ಗಂಡನ ಕಂತ್ರಿ ಬುದ್ಧಿ ಗೊತ್ತಾಗಿದೆ. ಚೈತ್ರಾಳ ಜೊತೆ ಕಣ್ಣಾಮುಚ್ಚಾಲೆ ಆಟ ಬಯಲಾಗ್ತಿದ್ದಂತೆ ಜಗಳ ಮಾಡಿಕೊಂಡು ತನ್ನ ತವರು ಮನೆಗೆ ಸೇರಿದ್ಲು. ಆದ್ರೆ ಕಳೆದ ಜನವರಿ 6ರಂದು ಗಲಾಟೆ ಮಾಡಿಕೊಂಡು ಹೋದ ಹೆಂಡತಿಯನ್ನ ತವರು ಮನೆಯಿಂದ ಕಾಗಳಗೆರೆ ಗ್ರಾಮಕ್ಕೆ ಕರೆತಂದಿದ್ದ. ನಿಂಗೆ ಹುಷಾರಿಲ್ಲ, ಆಸ್ಪತ್ರೆಗೆ ಹೋಗೋಣ ಅಂತೇಳಿ ಮನೆ ಹತ್ರ ಕಾರ್ ತಗೊಂಡು ಹೋಗಿ ಕರೆದುಕೊಂಡು ಬಂದಿದ್ನಂತೆ. ಮನೆಗೆ ಕರೆದುಕೊಂಡು ಬಂದವನೇ ಪ್ರೇಯಸಿ ಚೈತ್ರ ಜೊತೆ ಸೇರಿ ಕಾವ್ಯಾಳ ಕತ್ತು ಹಿಸುಕಿ ಕೊಲೆ ಮಾಡಿದ್ದಾನೆ ಎನ್ನಲಾಗಿದೆ. ಸಚಿನ್ ಮತ್ತು ಚೈತ್ರ ಸೇರಿಕೊಂಡು ಕಾವ್ಯಾಳ ಕತೆ ಮುಗಿಸಿದ್ದಾರೆ. ಶವ ಇಲ್ಲೇ ಇದ್ರೆ ನಮ್ಮ ಮೇಲೆ ಬರುತ್ತೆ ಅಂತ ಪ್ಲಾನ್ ಮಾಡಿದ ಇಬ್ಬರು ಗೋಣಿ ಚೀಲವೊಂದರಲ್ಲಿ ಹೆಣವನ್ನ ಹಾಕಿಕೊಂಡು Kodaganur ಕೆರೆಗೆ ತಂದು ಎಸೆದು ಹೋಗಿದ್ದಾರೆ. ಈ ನಡುವೆ ಗಂಡನ ಮನೆಗೆ ಹೋದ ಕಾವ್ಯಾಳಿಂದ ಫೋನ್ ಇಲ್ಲ, ಕತೆಯಿಲ್ಲ ಅಂತ ಗಾಬರಿಗೊಂಡ ಕಾವ್ಯ ಮನೆಯವರು ತವರು ಮನೆಯಿಂದ ಗಂಡನ ಮನೆಗೆ ಹೋದ ಮಗಳು ಕಾಣೆಯಾಗಿದ್ದಾಳೆ ಅಂತ ಚಿಕ್ಕಜಾಜೂರು ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲು ಮಾಡ್ತಾರೆ. ಅಳಿಯನ ಮೇಲೆ ಅನುಮಾನ ವ್ಯಕ್ತಪಡಿಸ್ತಾರೆ. ಕಾವ್ಯಾಳ ತವರು ಮನೆಯವರು ಕೊಟ್ಟ ಕಂಪ್ಲೇಂಟ್ ಮೇಲೆ ವಿಚಾರಣೆ ಕೈಗೆತ್ತಿಕೊಂಡ ಪೊಲೀಸರು ವಿಚಾರಣೆಯನ್ನು ಮಾಡ್ತಾರೆ. ಆರಂಭದಲ್ಲಿ ಯಾವುದೇ ಸುಳಿವು ಸಿಕ್ಕಿರಲಿಲ್ಲ. ಆದರೆ davanagere ಯ ಮಾಯಕೊಂಡ ಪೊಲೀಸ್ ಠಾಣೆಯ Kodaganur ಕೆರೆಯಲ್ಲಿ ಅಪರಿಚಿತ ಶವ ಸಿಕ್ಕಿದೆ ಅಂತ ಮಾಹಿತಿ ಸಿಗುತ್ತೆ. ಈ ಶವ ಯಾವುದು, ಮಿಸ್ಸಿಂಗ್ ಕಂಪ್ಲೇಂಟ್ ಏನಾದರೂ ಫೈಲ್ ಆಗಿದ್ಯಾ ಅಂತ ಪೊಲೀಸರು ಪರಿಶೀಲನೆ ನಡೆಸಿದಾಗ ಗೊತ್ತಾಗಿದ್ದು ಇದು ಕಾವ್ಯ ಅನ್ನೋರ ಶವ ಅಂತ.
ಮಾಯಕೊಂಡ ಪೊಲೀಸ್ ಠಾಣೆ ಲಿಮಿಟ್ಸ್ ಅಲ್ಲಿ ಒಂದು ಅಪರಿಚಿತ ಮಹಿಳೆಯ ಶವ ಇದೆ ಅಂತ ಬಂದ ಮಾಹಿತಿಯ ಮೇರೆಗೆ ನಮ್ಮ ಪೊಲೀಸ್ ಅಧಿಕಾರಿಗಳು ಹೋಗಿ ಪರಿಶೀಲನೆ ಮಾಡಿದ್ದಾರೆ. ತದನಂತರ ಗೊತ್ತಾಗ್ತದೆ ಅಲ್ಲಿದ್ದಂತಹ ಅಪರಿಚಿತ ಮಹಿಳೆಯ ಶವ ದಲ್ಲಿ ಮೇಲೆ ಕೊಳೆತಂತಹ ಪರಿಸ್ಥಿತಿಯಲ್ಲಿ ಇರ್ತದೆ. ಅದನ್ನು ಮತ್ತೆ ಪರಿಶೀಲಿಸಿದಾಗ ಅದರ ಸಂಬಂಧ ಎಲ್ಲಾದರೂ ಮಿಸ್ಸಿಂಗ್ ಕಂಪ್ಲೇಂಟ್ಸ್ ಆಗಿದೆ ಅಂತ ಹೇಳಿ ಚಿತ್ರದುರ್ಗ ಪೊಲೀಸ್ ಠಾಣೆಯ ಚಿಕ್ಕಜಾಜೂರು ಪೊಲೀಸ್ ಠಾಣೆಯಲ್ಲಿ ಜಿಲ್ಲೆಯ ಚಿತ್ರದುರ್ಗ ಜಿಲ್ಲೆ ಚಿಕ್ಕಜಾಜೂರು ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲಾಗಿದೆ. 19ನೇ ತಾರೀಕು ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲಾಗಿರ್ತದೆ. ಸೊ ತದನಂತರ ಅದು ಗೊತ್ತಾಗಿ ಆಕೆ ಬಂದು ಪರಿಶೀಲಿಸಿ ಅದಕ್ಕೆ ಹೋಲಿಕೆ ಸ್ವಲ್ಪ ಹೇಳಿದ್ದಾರೆ. ಅವಳು ಹಾಕಿದ ಬಟ್ಟೆ ಇದ್ರ ಮೇಲೆ ಎಲ್ಲ ನಮ್ಮ ಅವರೇ ಅಂತ ಹೇಳಿ ಅವರ ತಾಯಿಯವರು ಪತ್ತೆ ಹಚ್ಚಿದ್ದಾರೆ. ಅದರ ನಂತರ ಕಮಲಮ್ಮ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವ್ರ ಕಂಪ್ಲೇಂಟ್ ಅಂತೆ ಇವರು ಕಾವ್ಯ ಅಂತ ಹೇಳಿ ಅವ್ರ ಮೂರನೇ ಮಗಳು.
ಇದು ಕಾವ್ಯ ಶವ ಅಂತ ಗೊತ್ತಾಗ್ತಿದ್ದಂತೆ ಸಚಿನ್ಗೆ ಕರೆದುಕೊಂಡು ಬಂದು ತಮ್ಮದೇ ಸ್ಟೈಲ್ನಲ್ಲಿ ಪೊಲೀಸರು ಎನ್ಕ್ವೈರಿ ಮಾಡಿದಾಗ ಗಂಡನೇ ಹೆಂಡತಿಯನ್ನ ಕೊಂದಿರುವ ಬಗ್ಗೆ ಮಾಹಿತಿ ಸಿಕ್ಕಿದೆಯಂತೆ. ಈ ಸಂಬಂಧ ಕಾವ್ಯ ತವರು ಮನೆಯವರು ಸಹ ಸಚಿನ್ ಹಾಗೂ ಚೈತ್ರಾ ಮೇಲೆ ದೂರು ದಾಖಲಿಸಿದ್ದು, ತನ್ನ ಮಗಳನ್ನ ಹಿಂಸಿಸಿ ಕೊಲೆ ಮಾಡಿದ್ದಾರೆ ಎಂದು ದೂರಿದ್ದಾರಂತೆ.
ಗಂಡ ಹೆಂಡತಿಯ ನಡುವೆ ಕೆಲವು ವೈಷಮ್ಯಗಳಿದ್ವು, ಕೆಲವು ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇತ್ತು. ಅದರಂತೆ ಅದಾದಮೇಲೆ ಅವನೇ ಈ ರೀತಿ ಕರ್ಕೊಂಡು ಬಂದು ಮಾಡಿರುವಂತಹ ಶಂಕೆ ಇದೆ ಅಂತ ಹೇಳಿದ್ದಾರೆ. ಅದನ್ನು ನಾವು ಪ್ರಕರಣವನ್ನು ಈಗಾಗಲೇ ದಾಖಲಿಸ್ಕೊಂಡಿದ್ದೇವೆ. ಅವರು ಕೊಟ್ಟಿರೋ ಕಂಪ್ಲೇಂಟ್ ರೀತಿಯಲ್ಲಿ ಅದೇ 5 ವರ್ಷಗಳ ಹಿಂದೆ ಮದುವೆ ಆಯಿತು. ತದನಂತರ 2 ವರ್ಷ ಆದಮೇಲೆ ಇನ್ನೊಬ್ಳು ಚೈತ್ರ ಅಂತ ಇದ್ದಾಳೆ, ಅವಳಿಗೆ ಮದುವೆ ಮಾಡ್ಕೊಂಡಿದ್ದಾನೆ ಎರಡನೇದು. ಅದಾದ ನಂತರ ಈಗ ಇವಳಿಗೆ ಡೈವೋರ್ಸ್ ಕೊಡು ಅಂತ ಹೇಳಿ ಹಿಂಸೆ ಕೊಡ್ತಾ ಇದ್ದ. ಅವಳು ಡೈವೋರ್ಸ್ ಕೊಟ್ಟಿಲ್ಲ. 6ನೇ ತಾರೀಕು ಬಂದು ನಮ್ಮ ಊರಿನಿಂದ ಅವ್ರಿಗೆ ತೋರಿಸ್ಲಿಕ್ಕೆ ನಿಮಗೆ ಕಿಡ್ನಿ ಸ್ಟೋನ್ ಇದೆ, ಪ್ರಾಬ್ಲಮ್ ಇದೆ ಅಂತ ಹೇಳ್ತಾ ಇದೆಯಲ್ಲ, ಬಾ ಹೋಗೋಣ ಅಂತ ಹೇಳಿ ಟಾಟಾ ಸುಮೋದಲ್ಲಿ ಕರ್ಕೊಂಡು ಬಂದ. ತದನಂತರ ಬಲವಂತವಾಗಿ ಈ ಥರ ಕರ್ಕೊಂಡು ಬಂದು ಸಂಚು ಹೂಡಿ ಸಾಯಿಸಿ ಅವ್ರನ್ನ ಚೀಲಕ್ಕೆ ಕಟ್ಟಿ ಎಸ್ತಿದ್ದಾರೆ.
ಸದ್ಯ ಕೊಳೆತ ಸ್ಥಿತಿಯಲ್ಲಿ ಸಿಕ್ಕ ಕಾವ್ಯಾಳ ಮೃತದೇಹವನ್ನ ಮಾಯಕೊಂಡ ಠಾಣೆ ಪೊಲೀಸರು davanagere ಜಿಲ್ಲಾಸ್ಪತ್ರೆಗೆ ಶವಗಾರಕ್ಕೆ ರವಾನೆ ಮಾಡಿದ್ದು, ಮತ್ತಷ್ಟು ತನಿಖೆ ನಡೆಸುತ್ತಿದ್ದಾರೆ. ಏನೇ ಆಗಲಿ, ಹೆಂಡತಿಯನ್ನ ಬಿಟ್ಟು ಬೇರೆ ಮಹಿಳೆಯ ಮೋಜಿಗೆ ಬಿದ್ದ ಸಚಿನ್ನಿಂದ ಕಾವ್ಯ ಹತ್ಯೆಯಾಗಿದ್ದು, ಮದುವೆಯಾಗಿ ಕನಸಿನ ಗೋಪುರ ಕಟ್ಟಿಕೊಂಡಿದ್ದ ಕಾವ್ಯ ಮಾತ್ರ ಹೀನಾಯವಾಗಿ ಕೊಲೆಯಾಗಿದ್ದು ಮಾತ್ರ ದುರದೃಷ್ಟಕರ.